ಸಹಕಾರ ಸಂಘಗಳ ನಿರ್ದೇಶಕರ ಹುದ್ದೆಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಮಹಿಳಾ ಮೀಸಲಾತಿಯಡಿ ನಾಮನಿರ್ದೇಶನ ಮಾಡುವ ಕ್ರಮವು ಸರಿಯಲ್ಲ: ಹಿರಿಯ ಶಾಸಕ ಜಿಟಿ ದೇವೇಗೌಡ. ಹೌದು, ಸಹಕಾರಿ ಸಂಘಗಳಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ನಡೆಯುವ ಚುನಾವಣೆಯಲ್ಲಿ ಎಸ್ಸಿ, ಎಸ್ಟಿ, ಒಬಿಸಿಗಳಿಗೆ ಮೀಸಲಾತಿ ಕಲ್ಪಿಸುವ ಕರ್ನಾಟಕ ಸಹಕಾರ ಸಂಘಗಳ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ರಾಜ್ಯ ವಿಧಾನಸಭೆಯಲ್ಲಿ ಸೋಮವಾರ ಅಂಗೀಕಾರ ದೊರಕಿದೆ. ಹಿರಿಯ ಶಾಸಕ ಜಿಟಿ ದೇವೇಗೌಡ, ದಲಿತರಿಗೆ ಮೀಸಲಾತಿ ಅವಕಾಶ ಕಲ್ಪಿಸಲಾಗಿದೆ, ಇದಕ್ಕೆ ವಿರೋಧವಿಲ್ಲ. ಸಹಕಾರ ಸಂಘಗಳ ನಿರ್ದೇಶಕರ ಹುದ್ದೆಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಮಹಿಳಾ ಮೀಸಲಾತಿಯಡಿ ನಾಮನಿರ್ದೇಶನ ಮಾಡುವ ಕ್ರಮವೂ ಸರಿಯಲ್ಲ. ಆದರೆ ನಿರ್ದೇಶಕರು ಪ್ರತಿ ವರ್ಷ ಆಸ್ತಿ ವಿವರ ಘೋಷಣೆ ಮಾಡುವುದು ಸಾಧ್ಯವಾ? ಸರ್ಕಾರ ಬೇರೆ, ಸಹಕಾರ ಬೇರೆ. ಹಾಗಾಗಿ ತಿದ್ದುಪಡಿ ತರುವ ಬದಲು ಸಹಕಾರ ಕ್ಷೇತ್ರವನ್ನೇ ಮುಚ್ಚಿಬಿಡಿ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಇವರ ಮಾತಿಗೆ ತಿರುಗೇಟು ನೀಡಿದ ಸಚಿವ ಶಿವರಾಜ್ ತಂಗಡಗಿ, ಪರಿಶಿಷ್ಟ ಜಾತಿ ಮತ್ತು ಪಂಗಡದವರನ್ನ ನಾಮನಿರ್ದೇಶನ ಮಾಡಿದರೆ ಸಹಕಾರ ಸಂಘಗಳು ಮುಚ್ಚುತ್ತವೆ ಎಂಬುದು ಸರಿಯಲ್ಲ ಎಂದು ಧ್ವನಿಯೇರಿಸಿದರು. ಚರ್ಚೆಯ ವೇಳೆ ಶಾಸಕ ಜಿಟಿ ದೇವೇಗೌಡ ಅವರು ಸರ್ಕಾರ ಕೈಗೊಳ್ಳುವ ಹೋರಾಟ ಕ್ರಮಗಳಿಂದಾಗಿ ಸಹಕಾರ ಸಂಘಗಳನ್ನು ಮುಚ್ಚುವ ಹಂತಕ್ಕೆ ಬರಲಿದೆ ಎಂದು ಕಳವಳ ಹೊರಹಾಕಿದಾಗ ಆಕ್ಷೇಪ ವ್ಯಕ್ತಪಡಿಸಿದ ಸಚಿವ ಶಿವರಾಜ್ ತಂಗಡಗಿ, ಜಿಟಿ ದೇವೇಗೌಡ ಅವರ ಮಾತು ಸರಿಯಲ್ಲ. ಎಸ್ಸಿ, ಎಸ್ಟಿ ಸಮುದಾಯಕ್ಕೆ ಸೇರಿದವರನ್ನು ನಾಮನಿರ್ದೇಶನ ಮಾಡಿದರೆ ಸಹಕಾರ ಸಂಘಗಳು ಮುಚ್ಚುತ್ತವೆ ಎಂದರೆ ಏನು ಅರ್ಥ? ಸಹಕಾರ ಕ್ಷೇತ್ರದಲ್ಲಿ ಎಸ್ಸಿ, ಎಸ್ಟಿ ಸಮುದಾಯದವರಿಗೆ ಏಳಿಗೆ ಹೊಂದುವುದಕ್ಕೆ ಅವಕಾಶ ಸಿಗಬಾರದೆ? ವಿಧೇಯಕದಲ್ಲಿನ ತಪ್ಪುಗಳ ಬಗ್ಗೆ ತಿಳಿಸಿ, ಅದರ ಬದಲು ಎಸ್ಸಿ, ಎಸ್ಟಿ ಸಮುದಾಯದವರನ್ನು ಸೇರಿಸಿದರೆ ಸಂಘ ಹಾಳಾಗುತ್ತದೆ ಎಂಬರ್ಥದಲ್ಲಿ ಮಾತನಾಡಬೇಡಿ ಎಂದರು.
ಮುಚ್ಚಿಬಿಡಿ, ಮುಚ್ಚಿಬಿಡಿ, ಮುಚ್ಚಿಬಿಡಿ ಸರ್ಕಾರ. ಕಾನೂನು ಮಂತ್ರಿಯಾಗಿ ಈ ರೀತಿ ಕಾನೂನು ಪರಿಸ್ಥಿತಿ ತಂದ್ರೆ ರಾಜ್ಯ ಜನ ಏನಾಗುತ್ತೆ ಸ್ವಾಮಿ? ಮನವಿ ಮಾಡ್ತೀನಿ.
ಎಸ್ ಸಿ ಎಸ್ ಟಿಗಳು ಸದಸ್ಯರಾಗ್ಬಿಟ್ರೆ ಎಲ್ಲ ಮುಚ್ಚಿಬಿಡ್ತಾವ.
ಆಯ್ತು, ಕೂತ್ಕೊಳ್ಳಿ.
ಆ?
ನಿಮ್ಗೆ ಮಾತಾಡಕ್ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಿದೆ.
ಅದಕ್ಕೆ ಇವೆಲ್ಲ ಏನಿವೆ, ರಾಜಕೀಯ ಮಿಶ್ರಿತ ಆದ್ರೆ ಎಮೋಷನಲ್ ನೀವು ಆಗ್ತೀರಿ, ಅವರು ಆಗ್ತಾರೆ. ಎಸ್ ಸಿ ಎಸ್ ಟಿ ಅಥವಾ ಇನ್ನಿತರರು ಬಂದ್ಬಿಟ್ರೆ ಅದು ಸೊಸೈಟಿ ಹಾಳಾಗುತ್ತೆ.
ಸಹಕಾರನೇ ಬೇರೆ, ಸರ್ಕಾರನೇ ಬೇರೆ. ಸರ್ಕಾರ ಅಂತ ತಿಳ್ಕೊಂಡು ನೀವು ಕೆ ಎಚ್ ಪಾಟೀಲ್ ಜೊತೆಯವ್ರು, ನಾನು ಕೆ ಎಚ್ ಪಾಟೀಲ್ ರೆಡ್ಡಿ ಕಾಂಗ್ರೆಸ್, ಅವ್ರು ಪುತ್ತೂರು ಕೆ ಎಚ್ ಕೆ ಪಾಟೀಲ್ರು, ಇವು ಎಸ್ ಡಿ ಎಸ್ ವಿಶ್ವನಾಥ್ ಬಿಟ್ರೆ ಇಂಟರ್ನ್ಯಾಷನಲ್ ಲೀಡರ್ ನೀವು. ನೀವು ಈ ರೀತಿ ಕ- ಕಾನೂನು ಮಂತ್ರಿಯಾಗಿ ಈ ರೀತಿ ಕಾನೂನು ಪರಿಸ್ಥಿತಿ ತಂದ್ರೆ ರಾಜ್ಯ ಜನ ಏನಾಗಬೇಕು ಸ್ವಾಮಿ? ಅನುಭವ ಇಲ್ಲ.
ಓಕೆ
ತೋಟಗಾರಿಕೆ ಸಹಕಾರ ಸಂಘ ಅದೇ, ಯಾರು ತೋಟಗಾರಿಕೆ ಮಾಡ್ತಾರೆ ಅವನು ತೋಟಗಾರಿಕೆ ಸಂಘ ಮಾಡ್ತಾನೆ, ಹೌಸಿಂಗ್ ಸೊಸೈಟಿ ಮಾಡ್ತಾನೆ, ಯಾರು ಸೈಟ್ಗಳು ಮಾಡ್ತಾರೆ ಲೇಔಟು ಅವ್ರು ಮಾತ್ರ ಸದಸ್ಯರಾಗ್ತಾರೆ, ಅವ್ರು ಮಾತ್ರ ಸದಸ್ಯರಾಗ್ತಾರೆ. ನೀವೇನು ಗೊತ್ತಿಲ್ಲದೆ ಇರೋರ್ನ ಏನೇನೋ ತಂದು ಸರ್ಕಾರ ಅಂತ ಮಾಡಿ ಮುಚ್ಚಿಬಿಡಿ, ಮುಚ್ಚಿಬಿಡಿ, ಮುಚ್ಚಿಬಿಡಿ ಸರ್ಕಾರ.
ಓಕೆ ಬಾಲಕೃಷ್ಣ.
ನಿಮ್ ಬರ್ದು ಬಿಡಿ, ಇತಿಹಾಸದಲ್ಲಿ ಬರ್ದು ಬಿಡಿ, ಕ್ಲೋಸ್ ಮಾಡಿ. ಹಿಂಗ್ ಮಾಡೋ ಬದಲು ಕ್ಲೋಸ್ ಮಾಡ್ಬಿಡಿ, ದಯವಿಟ್ಟು ಕ್ಲೋಸ್ ಮಾಡಿ. ನಿಮ್ ನಮಸ್ಕಾರ ಮಾಡ್ತೀವಿ ಸ್ವಾಮಿ. ಸಹಕಾರ ಕ್ಷೇತ್ರ ಬರ್ದ್ಬಿಡ್ಲಿ. ಏನು ಈ ಕಾಂಗ್ರೆಸ್ ಸರ್ಕಾರ ಬಂದು ಸಹಕಾರ ಯಾರ್ಯಾರು ಉಳಿಸಿದ್ರು, ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಯಾರ್ಯಾರು ಉಳಿಸಿದ್ರು, ಅವ್ರಿಗೆ ಇತಿಹಾಸ ಕೊಟ್ಟಿದ್ರು, ಅದನ್ನ ನಾವು ತೆಗೆದಿದ್ದೀವಿ ಅಂತ ಇತಿಹಾಸದ ಪುಟದಲ್ಲಿ ಬರೆದ್ಬಿಟ್ಟು ದಯವಿಟ್ಟು ನಿಮ್ ಕೈ ಮುಡ್ಬೇಕು ಅಂತೇಳಿ ಮನವಿ ಮಾಡ್ತೀನಿ.
ಅಲ್ಲ ಅಲ್ಲ ಅಲ್ಲ, ದೇವೇಗೌಡ್ರೆ, ಎಸ್ ಸಿ ಎಸ್ ಟಿಗಳು ಸದಸ್ಯರಾಗ್ಬಿಟ್ರೆ ಎಲ್ಲ ಮುಚ್ಚಿಬಿಡ್ತಾವ, ಎಲ್ಲ ಮುಚ್ಚಿಬಿಡ್ತಾವ ಎಸ್ ಸಿ ಎಸ್ ಟಿಗಳು ಸದಸ್ಯರಾದ್ರ?
ಆ ಎಷ್ಟು ಎಷ್ಟು ಆಗ್ಬೇಡಿ ಅಂತ ಹೇಳಿಲ್ವಾ?
ಹಾ ಹಾ ಮತ್ತೆ
ಆಗ್ಬೇಡಿ ಇರಪ್ಪ ನೀನು. ನಾ ಹೇಳ್ತೀನಿ ಕೇಳಿ.
ಅಧ್ಯಕ್ಷರೇ,
ಯಾರ್ಯಾರು ಆಗ್ಬೇಡಿ ಅಂತ.
ಅಲ್ಲ, ಎಸ್ ಸಿ ಎಸ್ ಸದಸ್ಯರಾದ್ರೆ ಮುಚ್ಚಿಬಿಡ್ತಾವ?
ಮಾತಾಡ್ತಕ್ಕ
ಮಾತಾಡ್ತಕ್ಕಂತ ಎಲ್ರು ಕೂಡ ಒಂದ್ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ರೆ
ಆನ ನೀವು ಮತ್ತೆ ಮಾತಾಡಿ, ನೀವು ಅವ್ರಿಗೆ ಕೌಂಟರ್ ಮಾತಾಡಬೇಡಿ.
ಸರ್, ಎಲ್ಲ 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 ಸಂಘ ಸಂಸ್ಥೆಗಳು
ಎಲ್ರು ಕೂಡ ಒಂದೇ
ಆಯ್ತು, ನೀವು ಮತ್ತೆ
ಸಹಕಾರ ಸಂಘಗಳು ಮುಚ್ಚಿಬಿಡ್ತಾವ?
ಕೋಮ್ನವರಾಗಿದ್ದಾರೆ.
ಮಾತಾಡಿ.
ಹಾ, ಅವಕಾಶ ಕೊಡಿ ಸ್ವಾಮಿ, ಅವಕಾಶವನ್ನು.
ಬೇರೆ ಬೇರೆ ಹಿಂದುಳಿದವ್ರಿಗೂ ದಲಿತರಿಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಒಳ್ಳೆ ಬಿಲ್ ತಂದಿದ್ದಾರೆ, ಅದ್ರ ಬಗ್ಗೆ ಮಾತಾಡೋದು ಬಿಟ್ಟು ಎಸ್
ಇದು ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ವಿಚಾರ.
ಆಯ್ತು, ಅವ್ರು
ಸಿ ಎಸ್ ಟಿಗಳು ಬಂದ್ಬಿಟ್ರೆ
ನೀವ್ ಯಾರನ್ನ
ನೀವ್ಯಾಕೆ
ಮುಚ್ಚಿಬಿಡ್ತಾವ,
ಮಾತಾಡ್ಲಿಕ್ಕೆ ಹೇಳ್ತಾ ಇದ್ದೀರಾ
ಮಾತಾಡ್ತೀರಿ?
ಸಂಘ ಸಂಸ್ಥೆಗಳು ಮುಚ್ಚಿಬಿಡ್ತಾವ.
ಅವರೆಲ್ಲ ಒಂದೇ ಕೋಮ್ನವ್ರು
ಹಾ, ಆ ರೀತಿ
ಈಗ
ಆಗ್ತಾ ಇದಾರೆ.
ಮತ್ತೆ ನೀವು ಮಾತಾಡೋದು
ಅಧ್ಯಕ್ಷರೇ, ಚರ್ಚೆಗೆ
ಎಲ್ಲಾ ಕೋಮ್ನವ್ರಿಗೂ ಅವಕಾಶ
ನೋಡಿ,
ಅವ್ರು ಕೊಟ್ಟಿದ್ರು, ಅವ್ರ ಯಾಕೆ ಮಾತಾಡ್ಬೇಕು?
ಕೊಡಿ, ಕೊಡಿ ಮಾತಾಡ್ತೀನಿ
ಮಾಡಿ ಅಂತ ಹೇಳಿ.
ಶಿವರಾಜ್ ಅವ್ರು ಮತ್ತೆ ಮಾತಾಡಿ, ನೀವು ಮತ್ತೆ
ಯಾಕೆ ಅವ್ರ ಯಾಕೆ ಮಾತಾಡ್ಬೇಕು?
ಸರ್, ನಮಗೆ ಏನ್
ಎಲ್ಲ
ಮಾತಾಡಿ
ಸಂದೇಶ ಕೊಡ್ತೀರಿ ಸರ್? ಎಸ್ ಸಿ ಎಸ್ ಟಿಗಳಿಗೆ ಸಂಘ ಸಂಸ್ಥೆಯೊಳಗೆ ನಾಮಿನಿ
ಆಯ್ತು, ಮತ್ತೆ ನೀವು ಮಾತಾಡಿ, ಅವ್ರು ಆದ ನಂತರ ಮಾತಾಡಿ.
ಮಾತಾಡಿ.
ನೆಕ್ಸ್ಟ್
ಏನ್ ಅರ್ಥ? ಹಾ, ದಲಿತರಿಗೆ ಅವಕಾಶ ಕೊಟ್ಟರೆ ಮುಚ್ಚಿಬಿಡ್ತಾವ, ಮುಚ್ಚಿಬಿಡ್ತಾವ.
ನೀವೇ
ಅಲ್ಲ ಸರ್, ದಲಿತರಿಗೆ ಅವಕಾಶ ಕೊಟ್ಟರೆ ಮುಚ್ಚಿಬಿಡ್ತಾವ,
ಶಿವರಾಜ್
ಸಂವಿಧಾನ ಓದ್ತೀರಿ, ನೀವು
ಹೆಂಗ ಹಂಗ ಮುಚ್ಚಿಬಿಡ್ತಾವ?
ತಂಗಡಿ ಅವರೇ,
ದಲಿತ ವಿರೋಧಿ.
ಅವ್ರು ಹೇಳ್ದಾರ ಮಾತ್ರ ನೀವ್ ಯಾಕೆ ಹೇಳ್ತೀರಿ?
ಆನಂದ್, ಯಾಕೆ ನಿಮ್ಗೆ ಏನ್ ಅರ್ಥ ಆಗ್ತದೆ?
ನೋಡಿ, ನಾನು ಅವ್ರು ಹೇಳಿಲ್ಲ ಆ ರೀತಿ.
ಏನ್ ಯಾಕೆ ಹೇಳ್ತೀರಿ? ಯಾಕೆ ಕೂತ್ಕೊಳ್ಳಿ, ಯಾರಿಗೆ ಹೇಳ್ತಾ ನೀವು ಮಾತಾಡುದು?
ನೀವು ನಾನು ನಾನು
ಯಾರಿಗೆ ಅರ್ಥ ಆಗುದಿಲ್ಲ? ಸ್ವಲ್ಪ ಕೂತ್ಕೊಳ್ಳಿ, ಮತ್ತೆ ಮಾತಾಡಿ.
ಸಂಸ್ಥೆ ಸಂಸ್ಥೆ
ನೀವು ನಾನು
ನೀವು ಮಾತಾಡುವಾಗ ಮಾತಾಡಿ ಇವ್ರೆ,
ಇದ್ರಾಯ್ತು.
ನಿಮಗೆ ನಾಮಿನೇಟ್ ಆಗ್ಬಿಟ್ರೆ ಮುಚ್ಚಿಬಿಡ್ತಾವ,
ನೀವು ಮಾತಾಡುವಾಗ ಮಾತಾಡಿ, ಯಾರಿಗೆ ಅರ್ಥ ಆಗ್ತದೆ?
ಸಂಸ್ಥೆ ಸಂಸ್ಥೆ
ಮುಚ್ಚಿಬಿಡ್ತಾವ ಎಲ್ಲವೂ.
ಆಯ್ತು, ಕೂತ್ಕೊಳ್ಳಿ ಈಗ.
ಏನ್ ಹಂಗಂದ್ರೆ ನೀವ್
ಸ್ವಾಮಿ,
ಶಿವರಾಜ್,
ನೀವ್ ಹೇಳ್ಕೊಳ್ಳಿ, ನೀವು ಒಳ್ಳೊಳ್ಳೆ ಆಯ್ಕೆ ಮಾಡಿ, ಅದೇ ಒಳ್ಳೊಳ್ಳೆ ಅವಕಾಶವನ್ನು ಕೊಡಿ ಅಂತ ಹೇಳಿ.
ಸಂಸ್ಥೆಗಳು ದಲಿತರು ಮಾಡುತ್ತೆ, ದಲಿತರು ಮಾಡುತ್ತೆ. ದಲಿತ ವಿರೋಧಿ ಮಾಡಿಲ್ಲ. ರಾಜಕೀಯ ಮಾಡ್ಬೇಡ್ರಿ, ರಾಜಕೀಯ ಮಾಡ್ಬೇಡ್ರಿ, ರಾಜಕೀಯ ಮಾಡ್ಬೇಡ್ರಿ, ರಾಜಕೀಯ ಬೇಡ,
ಆದ್ರೆ ಅದನ್ನ ಬಿಟ್ಟು ನೀವು ಸಂಘ ಸಂಸ್ಥೆಗಳು ಎಸ್ ಸಿಗಳು ಬಂದ್ಬಿಟ್ರೆ ಮುಚ್ಚಿಬಿಡ್ತಾವ ಸಹಕಾರಿ ಸಂಘ ಅಂತಂದ್ರೆ ಎದಕ್ಕೆ?
ಶಿವರಾಜ್,
ಸಹಕಾರ ಮಾತಾಡು, ರಾಜಕೀಯ ಬೇಡ,
ಯಾಕೆ ಸುಮ್ಮನೆ
ಚರ್ಚೆ ಬೇಡ, ಯಾಕೆ ಮಾತಾಡ್ತೀರಿ ನೀವು?
ರಾಜಕೀಯ ಬೇಡ. ಅಂತ ದಲಿತ ವಿರೋಧಿ ದಲಿತ ನೀವು ದಲಿತ
ಆಯ್ತು, ನೀವು ಕೂತ್ಕೊಳ್ಳಿ. ಅರಗ ಜನದವ್ರು ಕೂತ್ಕೊಳ್ಳಿ.
ಅದೇ ಹಂಗ್ರಿ
ರಾಜಕೀಯ ಮಾಡ್ತೀರಿ, ರಾಜಕೀಯ ಸಹಕಾರ ಕ್ಷೇತ್ರ ಅನ್ಕೊಳ್ಳಿ.
ಶಿವರಾಜ್,
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಆಯ್ತು, ಹೇಳ್ತಾ
ಸಹಕಾರಿ ಕ್ಷೇತ್ರ ಯಾಕೆ ದಲಿತರು ಇರ್ಬಾರ್ದಾ?
ಅಲ್ಲೆಲ್ಲ ಉದ್ಧಾರ ಆಯ್ತವ್ರೆ.
ಯಾಕೆ ದಲಿತರು ಇರ್ಬಾರ್ದಾ?
ಅಲ್ಲಿ ಅಲ್ಲಿ ನಿಗಮಗಳೇ ಇಲ್ಲ, ಅಲ್ಲಿಂದ ಉದ್ಧಾರ ಆಯ್ತಾ ಇದ್ರು.
ಮತ್ತೆ ಈಗ ಅವ್ರು ಏನ್ ಮಾತಾಡ್ತಾರೆ? ದಲಿತರು ಬಂದ್ಬಿಟ್ರೆ ಮುಚ್ಚಿಬಿಡ್ತಾವ
ಮಾನ್ಯ
ದಲಿತರು ಮಾಡ್ಬೇಡ
ಏನಂಗಂದ್ರೆ?
ತನ್ರಿ, ಒಳ ಮೀಸಲಾತಿ ಹೇಳ್ತಾ ಇದಾರಲ್ಲ, ತನ್ರಿ, ಒಳ
ಅವ್ರೆ, ಮಾಡ್ಬೇಡ
ಏ, ಅದನ್ನು ಮಾಡ್ತೀವಿ,
ಒಳ ಮಾಡಿ.
ಮಾಡ್ಬೇಡ
ಯಾಕೆ
ಆಯ್ತು
ಹಾ, ಅದನ್ನು ಮಾಡ್ತೀವಿ.
ಪೆಂಡಿಂಗ್ ಇಟ್ಕೊಂಡಿದ್ದೀರಾ?
ನೋಡಿ,
ಎರಡು ವರ್ಷದಿಂದ ಯಾಕೆ ಪೆಂಡಿಂಗ್
ಮಾಡ್ಬೇಡ ಅಂತ ಅವ್ರೆ.
ನಮಗೆ ಎಲ್ಲದಿದೆ ಕಮಿಟ್ಮೆಂಟ್.
ಇಟ್ಕೊಂಡಿದ್ದೀರಾ?
ನೀವ ದಲಿತ ವಿರೋಧಿಗಳು, ನೀವು
ತನ್ರಿ, ತರ್ರಿ
ಕಾಂಗ್ರೆಸ್ ಪಕ್ಷಕ್ಕೆ
ದಲಿತರ ಹೆಸರು ಹೇಳ್ಕೊಂಡು
ತರ್ರಿ.
ಸಿದ್ದರಾಮಯ್ಯನವರಿಗೆ ಎಲ್ಲ
ಅದಾದಾಗ ಯಾರು ಹೇಳಲ್ಲ,
ದಲಿತರು ಮೋಸ
ಕಮಿಟ್ಮೆಂಟ್ ಇದೆ, ಎಲ್ಲ ಮಾಡ್ತೀವಿ, ಅದನ್ನು ಮಾಡ್ತೀವಿ.
ಪತ್ತೆ ಇರಲ್ಲ, ಆ ಸುದ್ದಿನೇ ಎತ್ತಲ್ಲ.
ದಲಿತರ ಹೆಸರು ಹೇಳಿ,
ಆಯ್ತು, ತಂಗಡಿಗೆ
ಸಮಾಧಾನ
ಹಾ, ನಿಮಗೆ ನಿಮಗೆ ಏನಾದ್ರು ಸಂಬಂಧ?
ದಲಿತರ ಹೆಸರು ಹೇಳಿ ದಲಿತರು ಮೋಸ ಮಾಡೋರು ನೀವು.
ಒಳ ಮೀಸಲಾತಿನೂ ಸಂಬಂಧ ಇಲ್ಲ, ದಲಿತರು ಸಂಬಂಧ ಇಲ್ಲ,
ಏ, ನಾವೇ ತಂದಿದ್ದು, ನಾವೇ ತಂದಿದ್ದು ಒಳ
ಅಲ್ಲ
ನಿಮ್ಗೆ ಯಾರು ಸಂಬಂಧನೇ ಇಲ್ಲ.
ಮೀಸಲಾತಿ ನಾವೇ ತಂದಿದ್ದು, ನೀನಲ್ಲ
ತಂಗಡಿಗೆ ಅವರೇ,
ಸಂಬಂಧ
ತಂದಿದ್ದು.
ಆಯ್ತು
ಸರ್, ಒಂದು ಮಾನ್ಯ ಸಭಾಪತಿಗಳೇ,
ವಿರೋಧ ಮಾಡಿದ್ರಿ ನೀವೆಲ್ಲ.
ಹೇಳಿದ್ರಿ, ನೀವು ವಿಷಯ ಹೇಳಿದ್ರಿ.
ಅಧ್ಯಕ್ಷೆ, ಎಸ್ ಸಿಗಳನ್ನ ನೀವು ಏನಾದ್ರೂ ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ಹೇಳಿ.
ಸಣ್ಣ ಅಧ್ಯಕ್ಷರೇ, ಅಧ್ಯಕ್ಷರೇ, ಇಲ್ಲಿ ಅವ್ರು ಮಾತಾಡಕ್ ಕೊಡ್ಬೇಡಿ.
ಅದನ್ನ ಬಿಟ್ಟು ನೀವು ಎಸ್ ಸಿಗಳನ್ನ
ಆಯ್ತು, ಅಲ್ಲ,
ಬಿಲ್ ತಂದವರು
ಬಂದು ಅಂದ್ರೆ ಮುಚ್ಚಿಬಿಡ್ತಾವ
ನೀವ್ ಹೇಳ್ ನೀವು
ಪಾಟೀಲ್ರು, ಅಧ್ಯಕ್ಷರೇ,
ಮುಚ್ಚಿಬಿಡ್ತಾವ ಅಂತಂದ್ರೆ ಏನರ್ಥ?
ಮಾತಾಡಿದ್ರಲ್ಲ ಶಿವರಾಜ್,
ಅವ್ರ ಯಾಕೆ ಮಾತಾಡ್ಬೇಕು?
ಕೇವಲವನ ಎಸ್ ಸಿಗಳು?
ಶಿವರಾಜ್ ನೀವು ಮಾತಾಡಿದ್ರಿ, ವಿಷಯ ಎಲ್ಲ
ಅಧ್ಯಕ್ಷರೇ, ಇಲ್ಲ
ಅಧ್ಯಕ್ಷರೇ, ಒಂದೇ ನಿಮಿಷ
ಹೇಳಿದ್ದೀರಿ. ಆಯ್ತು, ಬಾಲಕೃಷ್ಣ ಅವರೇ,
ಮಾನ್ಯ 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 ಅಧ್ಯಕ್ಷರೇ, ಮಾನ್ಯ ಮಾನ್ಯ ದೇವೇಗೌಡರು
ತಾಳೆ. ಇಲ್ಲ, ಈ ಬಿಲ್ ತಂದವರು ಎಂ ಪಾಟೀಲ್ರು, ಅವ್ರೇನಾನ ಮಾತಾಡ್ಲಿ.
ಆಡಳಿತ ಪಕ್ಷದವ್ರು ಯಾರು ಬಿಲ್ಲಿನ ಬಗ್ಗೆ ಗೊತ್ತಿಲ್ಲ ಅಂತಲ್ಲ
ಈಗ ಅವ್ರ ಯಾಕೆ ಮಾತಾಡ್ತಾರ?
ಒಂದ್ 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 ನಿಮಿಷ ಅವ್ರಿಗೆ ನಾ
ಅಲ್ಲ, ಯಾಕೆ ಹಿಂಗೆ ನಾವು ನೋಡ್ತಾ ಇದೀವಿ, ಬರೀ ಆ ಕಡೆಗೆ
ಏನಾಯ್ತು ನಿಮ್ಗೆ?
ಮಾನ್ಯ
ಕೊಡ್ತಿರಲ್ಲ ನಾವ್ಯಾ ಅಲ್ಲ
ಆಯ್ತು, ಕೂತ್ಕೊಳ್ಳಿ,
ಮಾನ್ಯ
ಏ ಹಂಗಲ್ಲ
ಬಾಲಕೃಷ್ಣ ಮಾತಾಡಿ.
ಅಧ್ಯಕ್ಷರೇ ಅಧ್ಯಕ್ಷರೇ
ಅಧ್ಯಕ್ಷರೇ, ಇದು ನ್ಯಾಯ.
ಆಯ್ತು, ಕೂತ್ಕೊಳ್ಳಿ ಇವ್ರೆ, ನಿಮ್ಗೆ ಮಾತಾಡೋಕೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಸ್ವಲ್ಪ
ಆ
ನೀವು
ಅಧ್ಯಕ್ಷರೇ,
ಕೂತ್ಕೊಳ್ಳಿ
ಮಾತಾಡಿ, ನೀವು ಮಾತಾಡಿ,
ಇಲ್ಲ ಇಲ್ಲ ಅವ್ರು ಮುಗಿಸಿದ್ದಾರೆ.
ಅಲ್ಲ,
ಮಾನ್ಯ ವಿರೋಧ
ಬಾಲಕೃಷ್ಣ.
ಇದೇನು ಅಧ್ಯಕ್ಷರೇ ಇದು?
ಪಕ್ಷದ ನಾಯಕರೇ,
ಮಾತಾಡ್ಲಿ ಅವರು. ಜಿ ಟಿ
ನಾನು
ಮಾನ್ಯ ಮಾನ್ಯ ವಿರೋಧ
ದೇವೇಗೌಡರು
ಆಯ್ತಾಯ್ತು, ಮಾತಾಡಿ
ಪಕ್ಷದ
ಏ
ಮುಗಿಸಿದ್ರು.
ನಾಯಕರೇ,
ಸರ್ಕಾರ ಮಂಡನೆ ಮಾಡಿರೋದು
ನಾನು
ಉತ್ತರ ನೀವು ಕೊಡಿ,
ಹೇಳ್ಬಾರ್ದನೆಯ?
ದಲಿತ ವಿರೋಧಿ ಅಂತ ಹೇಳ್ತಾ
ಬೇರೆಯವರೆಲ್ಲ
ಆಗ ನೀವಾಗ
ಇಲ್ಲ
ಯಾರು ಬೇಡ, ಉತ್ತರ ನೀವು ಕೊಡಿ.
ಇರ್ಲಿಲ್ಲ, ನೀವಾಗ ಈಗ ಬಂದು ಮಾತಾಡ್ತೀರಿ.
ಅಧ್ಯಕ್ಷರೇ.
ಮಾನ್ಯ ದೇವೇ
ದಲಿತರು
ಬೇರೆಯವರೆಲ್ಲ ಕೊಟ್ರೆ ನಾವೆಲ್ಲ ಮಾತಾಡ್ತೀವಿ.
ಮಾನ್ಯ
ಬಾಲಕೃಷ್ಣ
ದಲಿತರು
ಜಿ ಟಿ ದೇವೇಗೌಡರು
ಮಾತಾಡಿ,
ಹಿಂದುಳಿದವರು, ದಲಿತರು.
ಕೇಳ್ರಿ ದೇವೇಗೌಡ್ರ,
ಒಂದ್ ನಿಮಿಷ ಸರ್,
ಅಲ್ಲಲ್ಲ,
ದೇವೇಗೌಡ್ರ ಒಂದ್ ಸೆಕೆಂಡ್ ಒಂದ್
ಹೇಳ್ಬಿಡ್ತೀನಿ, ನಾನು ಹೇಳ್ಬಿಡ್ತೀನಿ.
ಕೊಡೋದಿರ್ಲಿ, ಯಾವ್ದಕ್ಕೊಂದ್ ಒಂದ್ ಒಂದ್ ಜನಕ್ಕೆ
ಸೆಕೆಂಡ್ ನಿಮ್ಗೆ ಹೇಳ್ತೀನಿ, ಆಮೇಲೆ ಹೇಳ್ರಿ ಅಂತ.
ಬಾಲಕೃಷ್ಣ ಮಾತಾಡಿ.
ಮಾನ್ಯ ಜಿ ಟಿ ದೇವೇ ಮಾನ್ಯ ಜಿ ಟಿ ದೇವೇಗೌಡರು
ಕೊಡ್ತೀರಿ? ಮಾನ್ಯ- ಏನು ನಾವೇನ್ ಮಾತಾಡಕ್ ಯಾಕೆ ಬರ್ಬೇಕು ಸದನಕ್ ನಾವು?
ಮಾನ್ಯ ಸಭಾಧ್ಯಕ್ಷರೇ,
ಕೆಲವು
ಹಾ?
ಸದನಕ್ಕೆ ಯಾಕೆ ಬರಬೇಕು?
ಭಾವಾವೇಶದೊಳಗೆ ಕೆಲವು ಮಾತುಗಳನ್ನು ಹೇಳಿದರು. ಅದು ನಿಮ್ಮ ಉದ್ದೇಶ ಐತೆ ಇಲ್ಲ ಗೊತ್ತಿಲ್ಲ. ತಂಗಡಿಗೆ ಅವರು ಹೇಳ್ಬೇಕಾದ್ರೆ ನಿಮ್ಮ ಮಾತುಗಳ ಪ್ರಚೋದನೆ ಆಯ್ತು. ಮೊನ್ನೆ ದೇವೇಗೌಡರು ಏನು ಹೇಳಿದರು, ಆ ಮೂರು ನಾಮಿನೇಷನ್ ಮಾಡ್ತೀರಲ್ಲ, ಅಲ್ಲಿ ಎಸ್ ಸಿ ಮಾಡಿದ್ರಿ, ಎಸ್ ಟಿ ಮಾಡಿದ್ರಿ, ವುಮೆನ್ ಮಾಡಿದ್ರಿ, ನಿಮಗೆ ಹಿಂದುಳಿದವ್ರದ್ದು ನೆನಪಾಗ್ಲಿಲ್ವಾ? ಸಿದ್ದರಾಮಯ್ಯ ಸಿದ್ದರಾಮಯ್ಯ ಯಾಕೆ ತಂದ್ರು ಗೊತ್ತಿಲ್ಲ. ಸಿದ್ದರಾಮಯ್ಯ ಅಂತ ಟೇಬಲ್ ಬಡಿದ್ರು.
ಅವ್ರು ಬ್ಯಾಕ್ವರ್ಡ್ ಅವರು ಅಂತ ಹೇಳಿದೆ.
ಒಂದ್ ಸೆಕೆಂಡ್ ಕೇಳ್ರಿ, ನಾವು ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ರಿಸರ್ವೇಶನ್ಗೆ ಎಸ್ ಸಿ ತಂದಿದ್ದೇವೆ, ಎಸ್ ಟಿ ತಂದಿದ್ದೇವೆ, ಬ್ಯಾಕ್ವರ್ಡ್ ಕ್ಲಾಸ್ ತಂದಿದ್ದೇವೆ, ವುಮನ್ ತಂದಿದ್ದೇವೆ for the chairmanship and vice chairmanship. Is it not the social justice? ನೀವು ಮೂರು ನಾಮಿನೇಷನ್ದಾಗ ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಇಲ್ಲ ಅನ್ನೋದಕ್ಕೆ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಆಪಾದನೆನೇ ಮಾಡಿಬಿಟ್ರಿ ನೀವು. ಅದಕ್ಕೆ ಇವೆಲ್ಲ ಏನಿವೆ, ರಾಜಕೀಯ ಮಿಶ್ರಿತ ಆದ್ರೆ ಎಮೋಷನಲ್ ನೀವು ಆಗ್ತೀರಿ, ಅವರು ಆಗ್ತಾರ. ಅದಕ್ಕೆ ನಿಮ್ಮ ಸಲಹೆಗಳೇನಿದಾವು ಸಮಾಧಾನವಾಗಿ ಹೇಳ್ರಿ, ಕೇಳಿಸ್ಕೋತೀವಿ. ಅದಕ್ಕೆ ಮತ್ತೆ ಯಾಕಂದ್ರೆ ಇದು ಒಮ್ಮೆ ಚರ್ಚೆ ಆಗಿದ್ದಲ್ಲ, ಇದು ಒಮ್ಮೆ ಚರ್ಚೆ ಆಗಿದ್ದಲ್ಲ.
ಚರ್ಚೆ ಆಗ್ಲಿ, ಚರ್ಚೆ ಆಗಲಿ, ಚರ್ಚೆ ಆಗಲಿ.
ಸಮಿತಿ ಆತು, ಜಾಯಿಂಟ್ ಸೆಲೆಕ್ಟ್ ಕಮಿಟಿ ಆತು, ಗವರ್ನರ್ ಇಂಟರ್ವೆನ್ಷನ್ ಆತು, ಮತ್ತೆ ಚರ್ಚೆ ಮಾಡಿದ್ವಿ. ನಮ್ಮ ಪಕ್ಷದ ಶಾಸಕ ಸಭೆಯೊಳಗೂ ಚರ್ಚೆ ಮಾಡಿದ್ವಿ, ಎಲ್ಲ ಚರ್ಚೆ ಆಗಿದೆ. ಚರ್ಚೆ ಆದಮೇಲೆ ಕೆಲವೊಂದು ಬದಲಾವಣೆಗಳನ್ನು ತೆಗೆದುಕೊಂಡು ಬಂದಿದ್ದೇವೆ. ಆ ಕಾರಣಕ್ಕೆ ಅದು ನೀವು ಅಸೆಟ್ಸ್ ಅಂಡ್ ಲಯಬಿಲಿಟಿ ಸ್ಟೇಟ್ಮೆಂಟ್ ಕೊಡೋಕ್ಕಾಗೋದಿಲ್ಲ.
ಅಮೆಂಡ್ಮೆಂಟ್ ಕಮಿಟಿಗೆ ಬರ್ಲಿವಲ್ಲ,
ಕೇಳ ಕೇಳಿಲ್ಲ. Let us make our C E O, manager, general manager, M D ಯಾರು ಇರ್ತಾನ ಅವನ್ನ ರೆಸ್ಪಾನ್ಸಿಬಲ್ ಮಾಡೋಣ.
ಸ್ವಾಗತ ಮಾಡಿದ್ನಲ್ಲ, ಅದಕ್ಕೆ ಸ್ವಾಗತ ಮಾಡಿದ್ದೀನಿ
ಈ ಈ ಅಸೆಟ್ಸ್ ಅಂಡ್ ಲಯಬಿಲಿಟೀಸ್ ಅನ್ನ ಸರಿಯಾಗಿ ಒಂದು ವರ್ಷಕ್ಕೆ ತುಂಬಿಸ್ಬೇಕು ಅಂತೇಳಿ ಅವನ್ನೆಲ್ಲ ಸಲಹೆ ಮಾಡ್ರಿ. ಆದ್ರೆ ಅವು ಬೇಡ ಬೇಡ, ಅಥವಾ ಇವರು ಇವು ನಿಮ್ನ ವರ್ಗದವರು ಎಸ್ ಸಿ ಎಸ್ ಟಿ ಅಥವಾ ಇನ್ನಿತರರು ಬಂದುಬಿಟ್ರೆ ಅದು ಸೊಸೈಟಿ ಹಾಳಾಗುತ್ತೆ. ಆಮೇಲೆ ತಾವು ಹೇಳಿದ್ರಿ ತೋಟಗಾರ ಸೊಸೈಟಿ ಮಾಡಿರ್ತಾರೆ. ನಾವೇನು ನಾಮಿನೇಷನ್ ಮಾಡ್ತೇವೆ ಅದನ್ನ ಇದ್ರೊಳಗೂ ಬರ್ದೇವಿ, ಆ್ಯಕ್ಟ್ನೊಳಗೂ ಇದೆ. ಯಾರು ನಾಮಿನೇಷನ್ ಮಾಡ್ತೀವಿ ಆ ನಾಮಿನೇಷನ್ ನಮಗೆ ಬೇಕು ಬೇಕಾದವ್ರಿಗೆ ಮಾಡೋದಿಲ್ಲ ನಾವು, ನಮ್ಮ ಪಾರ್ಟಿ ವರ್ಕರ್ಸನ್ನು ಮಾಡೋದಿಲ್ಲ ನಾವು. ನಾವು ಆ ಸೊಸೈಟಿಯ ಮೆಂಬರ್ ಇದ್ದವನನ್ನ ಮಾಡ್ತೇವೆ. Will only nominate those who are members of that society. ಎಲ್ಲಿ ಬಂತು ಸ್ವಾಮಿ? ಆದ್ರಿಂದ ಇವು ಎಲ್ಲ ಇದ್ದಿದ್ದಿಲ್ಲ ಮೊದಲು. ಸರ್ಕಾರದಾಗ ಇಲ್ಲಿ ಯಾರು ಕುಂತಾರ ಅವ್ರು ಕುಂತವ್ರು, ನಮ್ಮಂಥವ್ರು ಬಂದವರು ಯಾವ ಹೆಸರು ಕೊಡ್ತೇವೆ ಅದನ್ನು ನಾಮಿನೇಷನ್ ಮಾಡ್ತಿದ್ರು. ಅವನ್ನೆಲ್ಲಾನು ನಾವ ಲಿಮಿಟ್ ಮಾಡಿಬಿಟ್ಟೇವಿ, ನಾವ ಕೈ ಕಟ್ಕೊಂಡಿವಿ. ಆ ಸೊಸೈಟಿ ಮೆಂಬರ್ ಇಲ್ದವನ್ನ ನಾವು ಯಾವ ಕಾರಣಕ್ಕೂ ನಾಮಿನೇಷನ್ ಮಾಡೋದಿಲ್ಲ. These are very basic amendments ನಾವು ತಂದಿರೋದು. ಆದ್ದರಿಂದ ಸ್ವಲ್ಪ ಸಮಾಧಾನದಿಂದ ನೀವೇನು ಮಾರ್ಗದರ್ಶನ ಮಾಡ್ತೀರಿ ಮಾಡ್ರಿ.
ಆಯ್ತು,
ಅದು ಯಾವುದು ಸರಿನೋ ಯಾವುದು
ಜಿತ್ತೆಗಳು ಮಾತಾಡಿದರೆ ಈಗ ನೀವೆಲ್ಲ ವಿಚಾರ.
ಸರ್.
ಇದನ್ನೋ ಸ್ವೀಕಾರ ಮಾಡೋಣ ಅಂತ.
ಸರ್, ಈಗ ನಾವು ಹೇಳ್ತಿರೋದು ದಲಿತರು, ಬ್ಯಾಕ್ವರ್ಡ್ ಅವರು, ಹಿಂದುಳಿದವ್ರು ಬಿಡಬೇಡಿ ಅಂತ ಹೇಳಿಲ್ಲ.
ಏನಿದೆ ನಿಮ್ಗೆ ಸಂಬಂಧವೇ ಇಲ್ದೇ ಇರ್ತಕ್ಕಂಥ, ಸರ್ಕಾರದಿಂದ ಏನು ಅನುದಾನವೇ ಇಲ್ಲದೆ ಇರ್ತಕ್ಕಂಥ ಯಾವುದೋ ಒಂದು ಶಿಕ್ಷಣ ಸೊಸೈಟಿನೋ ಬೇರೆ ಬೇರೆ ಯಾವ್ಯಾವುದೋ ಸೊಸೈಟಿಗಳು ಮಾಡ್ತಾ ಇರ್ತಕ್ಕಂಥದ್ದಕ್ಕೂ ಕೂಡ ನೀವಿಲ್ಲಿ ಪ್ರತಿಯೊಂದಕ್ಕೂ ಮಾಡ್ಬೋದು ಅಂತಕ್ಕಂಥದ್ದನ್ನ ಒಂದು ಪಂಚಾಯತಿ ಲೈಸೆನ್ಸ್ ಕೊಟ್ಟಿದ್ರೆ, ಒಂದು ಗ್ರಾಮ ಪಂಚಾಯತಿ ಕೊಟ್ಟಿದ್ರೆ, ಜೆಡ್ ಪಿ ಕೊಟ್ಟಿದ್ರೆ, ಇಲ್ಲಿ ಇರ್ತಕ್ಕಂಥದ್ದು ಸರ್ಕಾರದ ಶೇರ್ ಇದ್ರೆ ಮಾತ್ರ ಅಂತಕ್ಕಂಥ ಇರ್ತಕ್ಕಂಥದ್ದು. ನೀವು ಒಂದು ಒಂದು ಮಾತು ಹೇಳಿದ್ರಿ, ನೀವು ಹೇಳ್ತಿರಲ್ಲ ನಮ್ದೊಂದೇ ಪಕ್ಷದ ಮಾಡ್ಕೊಳ್ಳಲ್ಲ ಅಂತ. ನೀವಿದ್ದಾಗ ಕಾಂಗ್ರೆಸ್ಸೇ, ನೀವು ಹೋದ್ಮೇಲೆ ಬಿಜೆಪಿ, ಇವರೇ ಇವರೇ ಮಾಡ್ಕೊಳ್ಳೋದು. ನೀವೇ ಶಾಶ್ವತವಾಗಿದ್ರೆ ಬರ್ಕೊಂಬಿಡಿ ಎತ್ಲಾಗಿ, ನೀವಿರಲ್ಲ, ನೀವು ಮುಗ್ದೇ ಹೋಯ್ತೀರಿ. ಯಾರು ಮುಗಿಸ್ತಾ ಇದ್ದೀರಿ? ಇವತ್ತೆಲ್ಲ ಎರಡು ವರ್ಷ ಇರ್ತಾರೆ ಕಾರ್ಯಕರ್ತರು, ನೆಕ್ಸ್ಟ್ ಇಯರ್ ಯಾರು ಇರ್ತಾರೆ? ಹಂಗ್ ಮಾಡ್ತಾ ಇಲ್ಲ. ನೀವಿದ್ದಾಗ ಕಾಂಗ್ರೆಸ್ನವ್ರು ಮಾಡ್ತೀರಿ, ಇವ್ರಿದ್ದಾಗ ಇದನ್ನೇ ಮಾಡ್ಕೊ ಬಂದಿರೋದು. ಅದೇ ಸುಳ್ಳ? ನೀವು ಮಾಡ್ತೀವಿ ಅಂತ ಹೇಳ್ತಿರಲ್ಲ, ಅದಕ್ಕೆ ಯೋಚನೆ ಮಾಡಿ ಇದನ್ನ ತೀರ್ಮಾನ ತಗೊಳ್ಳಿ.
ಓಕೆ ಬಾಲಕೃಷ್ಣ.